ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿ ಗಡ್ಡೆ ಸಿರಾಸಾಹೇಬ್ ದರ್ಗಾಕ್ಕೆ ಗಲೀಬ್ ಸಲ್ಲಿಸಿದ ಶಂಭೋ ಕಲ್ಲೋಳಿಕರ್. ಕುಡಚಿ, ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಿಂದ 4.5 ಕಿಲೋಮೀಟರ್ದಲ್ಲಿರುವ ಕುಡಚಿ ಗ್ರಾಮದ ಪ್ರತಿ ವರ್ಷ ನಿರಂತರ 5 ದಿನಗಳ ಪರ್ಯಂತ ನಡೆಯುವ ಗಡ್ಡೆ ಸಿರಾಸಾಬರ ಉರುಸು ಜರುಗುತ್ತದೆ. ಶುಕ್ರವಾರದಿಂದ ಪ್ರಾರಂಭವಾದ ಉರುಸಕ್ಕೆ ಕರ್ನಾಟಕ, ಮಹಾರಾಷ್ಟ್ರ, ವಿವಿಧ ಜಿಲ್ಲೆಗಳಿಂದ ಹಾಗೂ ವಿದೇಶದಲ್ಲಿರುವ ಭಕ್ತರು ಸಹಸ್ರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಅದರಂತೆ ಚಿಕ್ಕೋಡಿ ಲೋಕಸಭಾ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ನಿವೃತ್ತಿ ಐಎಎಸ್ ಅಧಿಕಾರಿ ಶಂಭೋ ಕಲ್ಲೋಳಿಕರ್ ತಮ್ಮ ನೂರಾರು ಕಾರ್ಯಕರ್ತರೊಂದಿಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿ ಕೆಲಕಾಲ ಜ್ಞಾನದಲ್ಲಿ ಮುಳುಗಿ ರಾಜಯೋಗಿನಿ ಬ್ರಹ್ಮಕುಮಾರಿ ವಿದ್ಯಾ ಅಕ್ಕನವರ ಆಶೀರ್ವಾದ ಪಡೆದರು. ನಂತರ ವಿದ್ಯಾ ಅಕ್ಕನವರ ಸತ್ಕರಿಸಿ ಈಶ್ವರಿ ಗೌರವ ಸಮರ್ಪಿಸಿದರು. ನಂತರ ಅವರು ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಗಡ್ಡೆ ಪ್ರದೇಶಕ್ಕೆ ತಲುಪಿ ಸಿರಾ ಸಾಹೇಬರಿಗೆ ಗಲೀಬ್ ಸಲ್ಲಿಸಿ ಪ್ರಾರ್ಥಿಸಿ ದರ್ಶನ ಪಡೆದರು. ನಂತರ ವಕ್ಫ್ ಕಮಿಟಿಯ ಕಚೇರಿಗೆ ಭೇಟಿ ಗೌರವ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿ ಬಿಎನ್ ಬಂಡ್ಗಾರ್, ಬಾಬಾಜಾನ್ ಜಿನ್ನಾಬಡೆ, ಚಿದಾನಂದ್ ಚೌಹಾಣ್, ಪರಶುರಾಮ್ ಶಿಂದೆ, ಶಾಮು ಮುನುಗುತ್ತಿ, ಮುದ್ದಸೀರ್ ಅಲಾಲ್ ಖಾನ್, ಗಜು ಪೂಜೇರಿ, ಮಾರುತಿ ಹಳ್ಳೂರೆ ಇತರರು ಉಪಸ್ಥಿತಿಯಿದ್ದರು. ವರದಿ ಲೋಕೇಶ್ ನಸಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ 85 News Box Kannada. Like and share, subscribe.